ಹೋಗುವಾಗ ದುಡ್ಡು ಕೊಡೋದಕ್ಕೆ ರೆಕಮೆಂಡೇಶನ್ ತರ್ತಾರೆ. ಆದ್ರೆ ನಾವು ದೇಶ ಕಾಯೋ ಯೋಧರಿಗೆ ಏನು ಸೌಲಭ್ಯ ಕೊಟ್ಟಿದೀವಿ ಅಂತ ಅಲ್ವಾ?
ಹೌದೌದು
ದುರಂತ ಇದು.
ಮೇಡಮ್. ಅವ್ರು ದೊಡ್ಡ ದೊಡ್ಡ ಆಫೀಸರ್ಗಳೆಲ್ಲ ಇದ್ದಾರೆ ಮೇಡಮ್. ಅವ್ರ ಅವ್ರ ಐಡಿಯಾಸ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ ಡೆಫಿನೆಟ್ಲಿ ನಮ್ ಬೆಂಗಳೂರ್ನ ಇನ್ನ ಗ್ರೀನರಿ ಮಾಡ್ಬೋದು, ಸೇಫರ್, ಎಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ಬೇಕು, ಎಲ್ಲಿ ಜನ ಜಾಸ್ತಿ ಓಡಾಡ್ತಾರೋ, ಏನೇನ್ ಅಡ್ವಾನ್ಸ್ ಟೆಕ್ನಾಲಜಿ ಯೂಸ್ ಮಾಡ್ಬೇಕು ಅನ್ನೋದನ್ನ ನಾನು ಕಮ್ಮಿ ಓದಿದ್ರು ನಾನು ಎಷ್ಟೋ ಜನ ಆಫೀಸರ್ಗಳು ಮನ್ಸ್ ಬಿಚ್ಚಿ ಮಾತಾಡ್ತೀವಿ ಅಂತ ಹೇಳಿ ನಮಗೆ ಎಷ್ಟೋ ಐಡಿಯಾ ಶೇರ್ ಮಾಡಿದ್ದಾರೆ. ನಮ್ಮ ಐಡಿಯಾ ಕೆಲ್ಸಿದ್ದಾರೆ, ನಿಮ್ಮ ಐಡಿಯಾ ಇದು ಎಷ್ಟು ಓದಿದ್ಯಾ ಅಂತ ಕೇಳ್ಕೊಂಡು ಐಡಿಯಾ ಕೆತ್ತಿದ್ದಾರೆ.
ಯಾ
ಇವಾಗ ನಾನು ಡ್ರೈವಿಂಗ್ ಮಾಡ್ತಾ ಇಲ್ಲ, ಸ್ವಲ್ಪ ನಮ್ದು ವೆಹಿಕಲ್ ಜಾಸ್ತಿ ಆಗಿದೆ, ಫೋನ್ ಜಾಸ್ತಿ ಬರುತ್ತೆ ಅಂತೇಳಿ ನಮ್ಮ ಹತ್ರ ಆರ್ಮಿ ಡ್ಯೂಟಿ ಮಾಡ್ತಾ ಇಲ್ಲ.
ಹ್ಮ್
ನಾನ್ ಡ್ಯೂಟಿ ಮಾಡ್ತಿದ್ದಾಗ ನನ್ನ ಐಡಿಯಾಸ್ ಎಲ್ಲ ಕೆದಕಿದ್ದಾರೆ. ಅವ್ರ ಐಡಿಯಾಸ್ ಹಿಂಗ್ ಮಾಡ್ಬೋದು, ಹಿಂಗ್ ಮಾಡ್ಬೋದು, ಈ ಜಾಗದಲ್ಲಿ ಅಡ್ವಾನ್ಸ್ ಟೆಕ್ನಾಲಜಿ ಇದನ್ ಮಾಡ್ಬೋದು, ಈ ತರ ಏನಾದ್ರು ತೊಂದ್ರೆ ಆದ್ರೆ ಇದನ್ ಮಾಡ್ಬೋದು ಅಂತೆಲ್ಲ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಐಡಿಯಾಸ್ ಎಲ್ಲ ಅವ್ರು ಹೇಳಿದ್ದಾರೆ.
ಹ್ಮ್ ಹ್ಮ್
I am very proud to tell that ಆ ಸಾಹೇಬ್ರು ಇದ್ದಿದ್ರೆ ಡೆಫಿನೆಟ್ಲಿ ನಮ್ಮನ್ನ ಯಾರು ಟಚ್ ಮಾಡಕ್ ಆಗ್ತಾ ಇರ್ಲಿಲ್ಲ. Four four five years before I think ಅವ್ರು ಹೇಳಿದ್ದಿಲ್ಲ, ನಾನು ಇವಾಗ ನೋಡ್ತೀನಿ. ಆ ಜಾಗಕ್ಕೆ ಹೋದಾಗೆಲ್ಲ ಆ ಪೊಲೀಸ್ ಇಟ್ಟಿದ್ದಾರೆ. ನಾವು ಸಲ ಕೇಳಿದ್ರೆ ಇನ್ನೊಂದು ನೋಡ್ತೇನೆ ಇದಾಕೋಿ ಜಾಯಿನ್ ಇಂಡಿಯನ್ ಆರ್ಮಿ ಅನ್ನೋದು ಬೇರೆ ಸ್ಟೇಟ್ ಅಲ್ಲೆಲ್ಲ ನೋಡ್ತೀನಿ, ನಾವು ಹೈವೇಸ್ ಎಲ್ಲ ನೋಡಿದ್ದೀನಿ.
ಹ್ಮ್
ಆರ್ಮಿ ಅಂದ್ರೇನೆ ಎಷ್ಟೋ ವ್ಯಾಲ್ಯೂ ಇದೆ. ಯಾರೋ ಸಾಹೇಬ್ ಹೇಳಿದ್ರು ಮಕ್ಕಳಿಗೆ ಹೆಸರಿಡ್ತಾರಂತ. ನಮ್ಮ ಸ್ಟೇಟ್ ಅಲ್ಲಿ ಒಬ್ರು ಮಡಿಕೇರಿ ಬಿಟ್ಟು ಬೇರೆ ಯಾವ ಸ್ಟೇಟ್ ಅಲ್ಲೂ, ಇವನ್ ನಮ್ಮ ಮಡಿಕೇರಿಯಲ್ಲಿ ಬೇಕಾದ್ರೆ ನೀವು M P G selection centre ಬಂದಾಗ ಬೇಕಾದ್ರೆ ಬನ್ನಿ, ಕ್ಯಾಮ್ರಾ ಎತ್ಕೊಂಡು ರೋಡ್ ಅಲ್ಲಿ ಮಲಗಿರ್ತಾರೆ.
ಹ್ಮ್
ರೋಡ್ ಸೈಡ್ ಅಲ್ಲಿ ಮಡಿಕೇರಿ ಒಂದೇ ಪ್ಲೇಸ್ ಗ್ರೌಂಡ್ ಅಲ್ಲಿ ಮಲಗೆ ಅಲೋ ಕೊಡ್ತಾರೆ. ನಮ್ಮ ಅಲ್ಸೂರ್ ಲೇಕ್ ಹತ್ರ ಇರುವಂತ ಎಂ ಪಿ ಜಿ ಸೆಂಟರ್ ಅಲ್ಲಿ ನಮ್ಮ ಸೆಲೆಕ್ಷನ್ ಕಮಿಟಿ ಆದಾಗ ಅದು ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹ್ಮ್
ಅಲ್ಲಿರೋ ಪಕ್ಕ ಪಕ್ಕ ಇರೋ ನೂರು ರೂಪಾಯಿ ತಗೊಂಡು ಮಲಗಕ್ ಕೊಡ್ತಾರೆ. I seen several times, ವರ್ಷ ವರ್ಷ ಸೆಲೆಕ್ಷನ್ ಕಮಿಟಿ ಆದಾಗ ಅವರೆಲ್ಲ ರೋಡ್ ಸೈಡ್ ಅಲ್ಲಿ ಮಲಗಿರ್ತಾರೆ. ಒಂದು ನ್ಯೂಸ್ ಪೇಪರ್, ಒಂದು ಈ ಯಾವ್ದೋ ಫ್ಲೆಕ್ಸ್ ಹಾಕೊಂಡು ಕೆಳಗಡೆ, ಅದು ತುಂಬಾ ಹರ್ಟ್ ಆಗುತ್ತೆ.
ಖಂಡಿತವಾಗ್ಲು
ಎಲ್ಲೋ ಜಾಗ ಇದೆ, ಅಷ್ಟು ಲೇಕ್ ಇದೆ, ಅಷ್ಟು ಲೇಕ್ ಶೆಟ್ರ್ ಶೆಡ್ ಹಾಕಿ.
ತುಂಬಾ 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 ಒಳ್ಳೊಳ್ಳೆ ವಿಚಾರಗಳನ್ನ ತಿಳಿಸ್ಕೊಟ್ರಿ ಕರ್ನಲ್ ನಿರಂಜನ್ ಅವ್ರ ಬಗ್ಗೆ. Thank you Yadav ಅವರೇ, thank you ಕರೆ ಮಾಡಿದ್ದಕ್ಕೆ. ನಿಜಕ್ಕೂ ನಮ್ಮ ರಾಜಕಾರಣಿಗಳು ಅಂತ ಅಂದಾಗ ಎಷ್ಟರ ಮಟ್ಟಿಗೆ ಅವರು ರಾಜಕೀಯ ಮಾಡೋದಕ್ಕೇನೆ ಇದ್ದಾರೆ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ. ಒಬ್ಬ ಹುತಾತ್ಮ ಯೋಧ ಅವರು ಯಾವ ರೀತಿ ಹುತಾತ್ಮರಾದ್ರು ಅನ್ನೋದನ್ನು ಕೂಡ ನೀವು ಅದರ ಒಂದು ಚಿತ್ರಣವನ್ನ ಕೊಟ್ರು ಕರ್ನಲ್ ಶ್ರೀಧರ್ ಅವರು. ಸಾಮಾನ್ಯವಾಗಿ ನಾವು ಹೇಳ್ತೀವಿ ಉಗ್ರರ ಗುಂಡೇಟಿಗೆ ಬಲಿ ಯೋಧ ಹುತಾತ್ಮ ಅಂತ, ಜಸ್ಟ್ ಫೈರಿಂಗ್ ಆಗಿರುತ್ತೆ ಏನೋ ಆಗಿರುತ್ತೆ ಅಂತ. ಆದ್ರೆ ಅವರ ಮುನ್ನುಗ್ಗದಂತಹ ರೀತಿ ಬಗ್ಗೆ, ಅವ್ರಿಗಿದ್ದಂತಹ ಆ ಒಂದು ಎಕ್ಸ್ಪೀರಿಯನ್ಸ್ ಬಗ್ಗೆ ಎಷ್ಟು ನೀಟಾಗಿ ಕರ್ನಲ್ ಶ್ರೀಧರ್ ಅವರು ಹೇಳಿದ್ರು, ಅಲ್ಲಿ ಏನಾಯ್ತು ಅನ್ನೋದರ ಬಗ್ಗೆ. ಅಂತಹ ಒಬ್ಬ ಹುತಾತ್ಮನಾದಂತಹ ಯೋಧನ ಬಗ್ಗೆ ನಮ್ಮ ರಾಜಕಾರಣಿಗಳಿಗೆ ಇರುವಂತಹ ಮನಸ್ಥಿತಿ ನೋಡ್ತಾ ಇದ್ರೆ ನಿಜಕ್ಕೂ ಬೇಸರ ಆಗತ್ತೆ.
ಬೆಂಗಳೂರು ಅನ್ನೋದು ಇವತ್ತು ಇನ್ನೂ ಉನ್ನತವಾದ ಸ್ಥಾನದಲ್ಲಿರ್ತಿತ್ತು. ಎಷ್ಟು ಒಳ್ಳೊಳ್ಳೆ ವಿಚಾರಗಳನ್ನ ಹೇಳ್ತಾ ಇದ್ರು, ಎಲ್ಲೆಲ್ಲಿ ಯಾವ ರೀತಿ ಇರಬೇಕು ಬೆಂಗಳೂರು ಅನ್ನೋದರ ಬಗ್ಗೆ ಅನ್ನೋಂಥ ಮಾತನ್ನು ಕೂಡ ಯಾದವ್ ಅವರು ಹೇಳಿದ್ರು. ಯಾಕೆ ಈ ವಿಚಾರಗಳೆಲ್ಲ ನಮ್ಮ ರಾಜಕಾರಣಿಗಳು ಆಕ್ಸೆಪ್ಟ್ ಮಾಡ್ಕೊಳ್ಳಲ್ಲ? ಯಾಕಂದ್ರೆ ಅದರಿಂದ ಅವ್ರಿಗೆ ಓಟ್ ಸಿಗಲ್ಲ. ಜನಕ್ಕೆ ಒಳ್ಳೇದು ಮಾಡ್ಬೇಕು ಅನ್ನೋದೇ ಇಂಟೆನ್ಷನ್ ಇದ್ರೆ ಬೇಕಾದಷ್ಟು ವಿಚಾರಗಳನ್ನ ತಗೋಬಹುದು, ಯಾರ್ಯಾರಿಂದ ಬೇಕಾದ್ರೂ ತಗೋಬಹುದು ಅವ್ರು. ಯಾಕೆ ಯೋಧರನ್ನ ಕರೆಸಿ ಮಾತಾಡೋದಕ್ಕಾಗೋದಿಲ್ವಾ? ಅಥವಾ ಯಾವ್ದೋ ಒಂದು ಕಾರ್ಯಕ್ರಮ ಅಂತ ಇರತ್ತೆ, ಅಲ್ಲಿ ವಿಜ್ಞಾನಿಗಳ ಜೊತೆ ಮಾತಾಡ್ಬೇಕು, ಅವರ ಒಂದಷ್ಟು ಒಪಿನಿಯನ್ ತಗೋಬೇಕಾಗಿರತ್ತೆ, ತಗೊಳ್ಳಲ್ಲ. ಎಷ್ಟೋ ಜನ ಸೈಂಟಿಸ್ಟ್ಗಳು ಬಂದಾಗ ಹೇಳ್ತಾರೆ, ಒಪಿನಿಯನ್ ಕೊಡೋದಕ್ಕೆ ನಾವ್ ರೆಡಿ, ಸಜೆಷನ್ ಕೊಡೋದಕ್ಕೆ ನಾವ್ ರೆಡಿ, ಬಟ್ ತಗೊಳ್ಳಲ್ಲ ಸರ್ಕಾರ. ಅವ್ರಿಗೇನ್ ಬೇಕೋ, ಏನ್ ಮಾಡಿದ್ರೆ ಎಲ್ಲಿ ಓಟ್ ಹುಟ್ಟತ್ತೋ ಅಷ್ಟನ್ ಮಾತ್ರ ಅವರು ಯೋಚನೆ ಮಾಡ್ತಾರೆ. ಅವ್ರ ಚೌಕಟ್ಟೆ ಬೇರೆ ಇರತ್ತೆ. ಸಮಾಜ ಏಳ್ಗೆ ಆಗಬೇಕು, ಜನರು ಒಳ್ಳೇದ ರೀತಿಯಿಂದ ಇರಬೇಕು ಅನ್ನೋ ಇಂಟೆನ್ಷನ್ ಇದ್ರೆ ಇವೆಲ್ಲವೂ ಕೌಂಟ್ ಆಗತ್ತೆ, ಬಟ್ ಇರಲ್ಲ. ಇಚ್ಛಾಶಕ್ತಿಯ ಕೊರತೆ. ಫೈನಲಿ ಅವರು ಬರೋದು ರಾಜಕೀಯ, ವೋಟು, ಎಲೆಕ್ಷನ್ ಅಲ್ಲಿಗೆನೆ. ಚರ್ಚೆ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.
ಕಷ್ಟಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. ಹಂಡ್ರೆಡ್ ಪರ್ಸೆಂಟ್ ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಅಂಕ ಪಡೆದ ವಿದ್ಯಾರ್ಥಿ ಈಗ ಸನ್ಯಾಸಿ. ಲೌಕಿಕ ಜೀವನ ಐಭೋಗವನ್ನೇ ತೊರೆದ ಯುವಕ. ಏಕಮಾತ್ರ ಪುತ್ರನ ನಿರ್ಧಾರಕ್ಕೆ ಪೋಷಕರು ಸಂತಸ. ಕಾಮರ್ಸ್ ಟಾಪರ್ ಜೈನ ಮುನಿಯಾಗಿದ್ದಾದ್ರೂ ಏಕೆ? ಟಾಪರ್ ಟು ಸನ್ಯಾಸಿ.
ಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. ಹಂಡ್ರೆಡ್ ಪರ್ಸೆಂಟ್ ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
ಎಸ್, ಇದ್ರ ಬಗ್ಗೆನೇ ಮಾತಾಡೋದಕ್ಕೆ ಬೆಂಗಳೂರಿಂದ ಮಲ್ಲಿಕಾರ್ಜುನ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮಲ್ಲಿಕಾರ್ಜುನ್ ಅವರೇ.
ನಮಸ್ಕಾರ ಮೇಡಮ್.
ಎಸ್ ಸರ್, ಹೇಳಿ.
ಅದು ಮಿಲಿಟರಿ ಅವ್ರ ಬಗ್ಗೆ ಮಾತಾಡ್ತಿದಾರಲ್ಲ,
ಹಾ
ಏನಾರ ಸ್ಟ್ರೈಕ್ ಆದ್ರೆ ಎಲ್ಲ ಇದಾದ್ರೆ ಮಾತ್ರ ಮಿಲಿಟರಿ ಬೇಕು.
ಹಾ
ಏನಾರ ಇವ್ರಿಗೆ ಇಲ್ಲಿ ತುಂಬಾ ತೊಂದರೆ ಆದಾಗ ಮಿಲಿಟರಿ ಅವ್ರು ಬೇಕು. ಅವ್ರು ಬಂದ್ರೆ ರೋಡಲ್ಲಿ ನಿಂತ್ಕೊಂಡು ಇಲ್ಲ ಬಾತ್ರೂಮ್ ಅಲ್ಲಿ ಇಲ್ಲಿ ರಿಸರ್ಚ್ ಮಾಡ್ಲಿಕ್ಕೆ ವ್ಯವಸ್ಥೆನೇ ಇಲ್ಲ, ಆ ತರ ಇದ್ ಮಾಡ್ತಾರೆ. ಮತ್ತೆ ಅವ್ರನ್ನ ಒಂಥರ ಕಂಡಮಾಗಿ ನೋಡೋದು, ಮಲ್ಕೊಳ್ಳೋಕ್ ಜಾಗ ಇಲ್ಲ.
ಹ್ಮ್
ಮಿನಿಸ್ಟರ್ ಮನೆಗಳು ಕಾಯಕ್ಕೆ ಎಲ್ಲದಕ್ಕೂ ಪೊಲೀಸ್ ಬೇಕು, ಮಿಲಿಟರಿ ಅವ್ರು ಬೇಕು. ಆದ್ರೆ ಅವ್ರ ಬಗ್ಗೆ ಅಸಭ್ಯತನದ ಮಾತ್ತಾರೆ ಇವರು ಮಿನಿಸ್ಟರ್ಗಳು.
ಹ್ಮ್
ಅಲ್ಲ, ಅವ್ರಿಗೆ ಈಗ ಒಂದು ಚೂರು ಕಿಂಚಿತ್ ಅವ್ರು ಇಲ್ಲ ಅಂದ್ರೆ ದೇಶ ಕಾಯೋದು ಯಾರು? ಇವ್ರ ಮನೆಯವ್ರು ಯಾರೋ ಒಬ್ರು ಹೋಗ್ತಾರ?
ಅಲ್ಲ ಮಲ್ಲಿಕಾರ್ಜುನ್ ಅವರೇ, ಇದು ನಮ್ಮ ರಾಜಕಾರಣಿಗಳಿಗೆ ಗೊತ್ತಿಲ್ಲ ಅಂತ ಏನಿಲ್ಲ ಅಲ್ವಾ?
ಅದೇನೋ ನಮ್ ಅಲ್ಲ ಗೊತ್ತಿಲ್ಲ ಅಲ್ಲ, ಇವ್ರ ಬೇರೆ ದೇಶಕ್ಕೋಸ್ಕರ ದುಡ್ಡಿಗೋಸ್ಕರ ಸಾಯ್ತಾರಲ್ಲ ಈ ಜನಗಳು.
ಹೌದು. ಹಾ
ಯಾಕೆ ನಮ್ಮರು ಕೂಡ ಮಿಲಿಟರಿಯಲ್ಲಿ ಇದ್ದಾರೆ, ನಮ್ಮರು ಕೂಡ ಮಿಲಿಟರಿಯಲ್ಲಿ ಇದ್ದಾರೆ, ಕಾಲ್ ಕಳ್ಕೊಂಡು ಎಲ್ಲ ಇದಾಗಿ ಬಂದಿರ್ತಾರೆ.
ಹಾ ಹ್ಮ್
ಆದ್ರೆ ಈ ಜನಕ್ಕೆ ಏನ್ ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಮಿನಿಸ್ಟರ್ ನಕ್ಸಲೈಟ್ ಯಾಕೆ ಜಾಸ್ತಿ ಆಗ್ತಾರೆ ಅಂದ್ರೆ ಇಂಥ ರಾಜಕಾರಣಿಗಳಿಂದಾನೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅವ್ರಿಗೆ ಕೊಡೋ ಅರ್ಹತೆನ ಅವ್ರಿಗೆ ಕೊಟ್ರೆ ನಮ್ ದೇಶನೂ ಸುಭಿಕ್ಷವಾಗಿರುತ್ತೆ, ಕರ್ನಾಟಕನೂ ಸುಭಿಕ್ಷವಾಗಿರುತ್ತೆ.
ಹ್ಮ್
ಯಾಕೆಂದ್ರೆ ಅವರಿಂದನೇ ನಾವು
ಹೌದು. ಎಸ್, ಖಂಡಿತವಾಗ್ಲು.
ಇವಾಗ ಮಿನಿಸ್ಟರ್ ಆಗಿದ್ದೀರಾ ಅಂತಂದ್ರೆ ನಿಮ್ ಮನೆ ಕಾಯೋರು ಯಾರು?
ಹ್ಮ್
ಆರ್ಮಿಯವರು ಇಲ್ಲ ಪೊಲೀಸ್ನವರು. ಯಾಕೆ ಕಾವಲುಗಾರೇ ಕಾಯೋದು.
ಅಲ್ಲ, ಅದು ನಿಜಾನೇ. ಯಾಕಂದ್ರೆ ಪೊಲೀಸರು ಇಲ್ಲಿ ಕಷ್ಟ ಪಡ್ತಾ ಇದ್ರೆ ದೇಶ ಕಾಯೋದಕ್ಕೆ ಅಲ್ಲಿ ಯೋಧರು ಕಷ್ಟ ಪಡ್ತಿರ್ತಾರೆ.
ಮತ್ತೆ ಮತ್ತೆ ಅವ್ರ ಮೇಲೆ ಕೈ, ಅವ್ರ ಮೇಲೆ ದೌರ್ಜನ್ಯ ಬೇರೆ,
ಹೌದು ಹೌದು.
ಅವ್ರ ಮೇಲೆ ದೌರ್ಜನ್ಯ ಬೇರೆ. ಈ ಗೃಹ ಸಚಿವ ಆಗಿರ್ಬೋದು ಇಲ್ಲ ಒಂದ್ ಮಿನಿಸ್ಟರ್ ಆಗಿರ್ಬೋದು, ನಾನ್ ಹೇಳ್ದಂಗೆ ಕೇಳ್ಬೇಕು, ನಮ್ಮನೆ ಚಾಕ್ರಿ ಮಾಡ್ಬೇಕು. ಅದ್ರಲ್ಲೂ ಸರ್ಕಾರಿ ನೌಕರು ಅವ್ರ ಮನೆ ಚಾಕ್ರಿ ಮಾಡ್ಬೇಕು. ಅವ್ರಿಗೆ ಯೋಗ್ಯತೆ ಇಲ್ವಾ? ಅವ್ರ ಜನ ಇಟ್ಕೊಂಡು ಕೆಲಸ ಮಾಡ್ಸೋಂತ ಯೋಗ್ಯತೆ ಇಲ್ವಾ?
ಹ್ಮ್
ಅಷ್ಟು ಕೀಳರ್ಮೇನ ಅವ್ರಿಗೆ ಅಷ್ಟೊಂದು ದುಡ್ಡು, ಜನದ ಸಾರ್ವಜನಿಕರ ದುಡ್ಡನ್ನು ಅಷ್ಟೊಂದು ಹೀಯಾಳ್ಸ್ಕೊಂಡ್ ತಿಂತಾರೆ ಅವರೆಲ್ಲ, ಹೊಡ್ಕೊಂಡ್ ತಿಂತಾರೆ. ಆದ್ರೂ ಕೂಡ ಸರ್ಕಾರಿ ನೌಕರುಗಳನ್ನ ಹೀಯಾಳ್ಸ್ಕೊಂಡು ಅವ್ರ ಮನೆಯಲ್ಲಿ ಕೂಲಿ ತಿನ್ಕೊಂಡು.
ಎಸ್, ಒಳ್ಳೆ ಪ್ರಶ್ನೆ ಕೇಳಿದೀರಾ, ಒಳ್ಳೆ ಪ್ರಶ್ನೆ ಕೇಳಿದೀರಾ ನಮ್ಮ ರಾಜಕಾರಣಿಗಳಿಗೆ. ಓಕೆ, ಈ ಮೂಲಕನಾದ್ರೂ ಅವರು ಒಂದ್ ಸ್ವಲ್ಪ ಅವಮಾನ ಆದ್ರೆ ನೋಡೋಣ ನೆಕ್ಸ್ಟ್ ಏನಾದ್ರೂ ಒಳ್ಳೆ ಕೆಲಸ ಮಾಡ್ತಾರಾ ಅಂತ.
ಹೌದು, ಅಲ್ಲ ಅಷ್ಟೇ ಬಡ.
Thank you thank you Mallikarjun ಅವರೇ, thank you. ಹೌದು, ಪೊಲೀಸರ ಪರಿಸ್ಥಿತಿ ಏನು ವಿಭಿನ್ನವಾಗಿಲ್ಲ, ದೇಶ ಕಾಯುವಂತಹ ಯೋಧರ ಪರಿಸ್ಥಿತಿಯೂ ಕೂಡ ಏನು ಭಿನ್ನವಾಗಿಲ್ಲ. ಆದ್ರೆ ಅವರಿಗೆ ಸಲ್ಲಬೇಕಾದಂತಹ ಗೌರವ, ಸಿಗಬೇಕಾದಂತಹ ಸೌಲಭ್ಯಗಳು ಅಂದಾಗ ಮಾತ್ರ ಸರ್ಕಾರ ನಿಜಕ್ಕೂ ಮುಂದೆ ಬರಲ್ಲ. ಇದು ದೌರ್ಭಾಗ್ಯ ಇದು. ಸರ್, ಓಕೆ, ಕೊನೆಯದಾಗಿ ಯಾವ ತರ ಮುಂದಿನ ಹೋರಾಟ ಅಂತ ನೀವು ರೂಪುರೇಷೆ ಹಾಕೊಂಡಿದ್ದೀರಿ?
ಮೇಡಮ್, ಖಂಡಿತವಾಗೂ ಆ ರಸ್ತೆಗೆ ಅವ್ರ ಹೆಸರು ಇಡಲೇಬೇಕು.
ಹ್ಮ್
ಇಲ್ಲಾಂದರೆ ಸುಮಾರು ಜನ ಬೀದಿಗೆ ಇಳಿತಾರೆ, ಒಂದು ರೆವಲ್ಯೂಷನ್ ಆಗುತ್ತೆ ಮೇಡಮ್ ಬೆಂಗಳೂರಲ್ಲಿ.
ಹ್ಮ್ ಹ್ಮ್
ಯಾಕಂದರೆ ನಿರಂಜನ್ ಅನ್ನೋದು ತುಂಬ ಜನ ಸ್ಫೂರ್ತಿಯಾಗಿ ತಗೊಂಡಿದ್ದಾರೆ.
ಹೌದು.
ಭಾರತ ದೇಶ ಸರಿಸುಮಾರು ಅರವತ್ತರಷ್ಟು ಯುವಕರು ಇರುವಂಥ ದೇಶ.
ಹ್ಮ್ ಹ್ಮ್
ಬೆಂಗಳೂರಲ್ಲಿ ಸರ್ ಹೇಳ್ತಿದ್ರು ಯಾಕೆ ಆರ್ಮಿ ಜಾಯಿನ್ ಆಗಲ್ಲ ಕರ್ನಾಟಕದಲ್ಲಿ ಯಾಕಿಲ್ಲ ಅಂದರೆ ಕೆಲವರು ಸ್ಫೂರ್ತಿಯಾಗಿರೋರು ಇದ್ದಾರೆ ನಮಗೆ.
ಹ್ಮ್ ಹ್ಮ್
ಅವ್ರಿಗೇನೆ ಇವರು ಚ್ಯುತಿ ತಂದಾಗ ಯುವಕರಿಗೆ
ಹೌದು. ಅಲ್ಲ, ಯುವಕರ ತನಕ ಆ ಹೆಸರನ್ನ ಮುಟ್ಟಿಸುವಂತಹ ಕೆಲಸಕ್ಕೆ ಇವರು ಬ್ರೇಕ್ ಹಾಕ್ತಿದಾರ.
ಅಲ್ಲ, ಖಂಡಿತ ನಿರಂಜನ್ ತುಂಬಾ ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ.
ಹ್ಮ್ ಹ್ಮ್
ಯಾಕಂದ್ರೆ ನಾನು ನಿರಂಜನ್ ತರ ಆಗ್ಬೇಕು ಅಂತ ಸುಮಾರು ಜನ ಇದ್ದಾರೆ.
ಹ್ಮ್
ನಿರಂಜನ್ ಓದಿರೋ ಕಾಲೇಜ್ ಮೇಟ್ಸ್ ಕೂಡ ಹೇಳ್ತಿದ್ದಾರೆ, ಕಾಲೇಜ್ ನಿರಂಜನ್ ಓದಿರೋ ಸ್ಕೂಲಲ್ಲಿ ಕೂಡ ಜನ ಹೇಳ್ತಿದ್ದಾರೆ, ಇಲ್ಲ ನಿರಂಜನ್ ತರ ಆಗ್ಬೇಕು ಅಂತ ಮಕ್ಳು ಹೇಳ್ತಿದ್ದಾರೆ ಈಗ ಅಂತ.
ಹ್ಮ್
ಯಾಕಂದ್ರೆ ಆ ಮಕ್ಳೆಲ್ಲ ಬಂದು ಸುಮಾರು ಎರಡ್ ಸಾವಿರ ಮೂರ್ ಸಾವಿರ ಮಕ್ಳು ಬಂದು ನೋಡಿದ್ರು ನಿರಂಜನ್ ಪಾರ್ಥಿವ ಶರೀರನ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಅನ್ ಅನ್ಸ್ತಾ ಇದೆ, ಇಲ್ಲ ನಾನು ದೇಶ ಸೇವೆ ಮಾಡ್ಬೇಕು ಹಾಗೆ ಹೀಗೆ ಅಂತ.
ಹ್ಮ್ ಹ್ಮ್
ಈ ಸರ್ಕಾರ ಮಾಡೋ ಕೆಲಸ ಹೇಗಿದೆ ಅಂದ್ರೆ, ನಾಳೆ ದಿನ ಬಹುಶಃ ಎಲ್ಲಾ ತಾಯಂದಿರು ಬೆಂಗಳೂರಲ್ಲಿ ಬಹುಶಃ ಈ ಕಾಲ ಬಂದ್ರು ಬರ್ಬೋದೇನೋ, ಮಗನೇ ನೀನ್ ಯುದ್ಧಕ್ಕೆ ಹೋಗ್ಬೇಡ, ನೀನ್ ಆರ್ಮಿ ಜಾಯಿನ್ ಆಗ್ಬೇಡ ಅನ್ನೋ ಹೇಳೋ ಕಾಲ ಬರ್ತಾ ಇದೆಯೇನೋ, ಹತ್ರಕ್ಕೆ ಬರ್ತಾ ಇದೆಯೇನೋ
ಹ್ಮ್ ಅಲ್ಲ, ಬಂದ್
ಆಲ್ರೆಡಿ ಬಂದ್
ಅಂತ.
ಆಲ್ರೆಡಿ ಬಂದ್ಬಿಟ್ಟಿದೆ.
ಬಂದ್ಬಿಟ್ಟಿದೆ.
ಹೌದು, ಈ ಈಗಿರುವಂತಹ ಒಂದು ಪರಿಸ್ಥಿತಿ ನೋಡ್ತಾ ಇದ್ರೆ ನಮ್ಮ ರಾಜಕಾರಣಿಗಳು ಅರ್ಥ ಮಾಡ್ಕೋಬೇಕು, ಆಯ್ತಾ?
ಯಾಕಂದ್ರೆ ಗೌರವ ಇಲ್ಲ.
ಪ್ರತಿಯೊಬ್ರು ಕೂಡ ಅವ್ರನ್ನ ಅವ್ರು ಒಂದ್ಸಲ ಪರಾಮರ್ಶೆ ಮಾಡ್ಕೋಬೇಕು. ಈಗ ಕರ್ನಲ್ ನಿರಂಜನ್ ಅವ್ರ ತರ ಆಗ್ಬೇಕು ಅನ್ನೋಂತಹ ಹೇಳೋ ಮಕ್ಕಳು ಎಷ್ಟು ಜನ ಇದ್ದಾರೆ? ಅದೇ ಒಂದ್ ಒಂದು ಮಗು ನಾನು ಸಿ ಎಂ ತರ ಆಗ್ಬೇಕು, ಸಿದ್ದರಾಮಯ್ಯ ಅವ್ರ ತರ ಬೆಳಿಬೇಕು, ಅಥವಾ ನಾನು ಜಾರ್ಜ್ ಅವ್ರ ತರ ಆಗ್ಬೇಕು, ಅಥವಾ ಸಿ ಟಿ ರವಿ ಅವ್ರ ತರ ನಾನು ಆಗ್ಬೇಕು, ಯಾವ ಮಕ್ಳು ಹೇಳ್ತಾರೆ?
ಸುಮಾರು ಜನ ಇದ್ದಾರೆ. ನಾನಂತೂ ಇದುವರೆಗೂ ಕೇಳಿಲ್ಲ ಈ ತರ.
ಫಸ್ಟ್ ಆಫ್ ಆಲ್ ರಾಜಕೀಯಕ್ಕೆ ಬರ್ಬೇಕು ಅನ್ನೋದು ಇರಲ್ಲ, ಇಂಟೆನ್ಷನಲಿನೋ ನಾನ್ ಇಂಟೆನ್ಷನಲಿನೋ ಬರ್ತಾರೆ, ಅದು ಬೇರೆ.
ಇರ ಇರಲ್ಲ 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 ಮೇಡಮ್. ಈಗಿನ ಈಗಿನ ಜನತೆ ಏನಂದ್ರೆ ಯೂತ್ಗೆ ರಿಪಬ್ಲಿಕ್ ಡೇ, ಇಂಡಿಪೆಂಡೆನ್ಸ್ ಡೇ ಹೇಗೆ ಆಚರಣೆ ಮಾಡ್ತಿದ್ದಾರೆ ಅಂದ್ರೆ, ಈ ಕೆನ್ನೆ ಮೇಲೆ ಒಂದು ಫ್ಲಾಗು, ಈ ಕಡೆ ಒಂದು ಫ್ಲಾಗ್ ಹಾಕೊಂಡು ಒಂದು ಸೆಲ್ಫಿಗೆ ಮಾತ್ರ ಸೀಮಿತ ಆಗ್ತಿದ್ದಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಯುವ ಜನತೆಗೆ ನೀವು ಆರ್ಮಿ ಜಾಯಿನ್ ಆಗಿ ಅಂತ, ಕಮ್ ಜಾಯಿನ್ ಆರ್ಮಿ ಅಂತ ದೇಶದ ಪ್ರಧಾನಿ ಹೇಳ್ತಾರೆ.
ಹ್ಮ್
ಆಯಾ ರಾಜ್ಯಗಳು ಪ್ರೋತ್ಸಾಹ ಮಾಡಬೇಕು. ಯು ಆಗ ಯುವ ಜನತೆಗೆ ನೀವು ಏನ್ ಪ್ರೋತ್ಸಾಹ ಮಾಡ್ತಿದ್ದೀರಾ?
ಅಲ್ಲೂ ರಾಜಕೀಯ ಮಾಡ್ತಾರೆ. ಹ್ಮ್ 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 ಹ್ಮ್
ಯಾರು ಇನ್ಸ್ಪಿರೇಷನ್ ತಗೊಂಡು ಆರ್ಮಿ ಜಾಯಿನ್ ಆಗ್ತಾರೆ ಇವರು? ಯಾಕಂದ್ರೆ ದೇಶ ಸುಭಿಕ್ಷೆಯಿಂದ ಇರ್ಬೇಕಂದ್ರೆ ಆರ್ಮಿ ಇರಬೇಕು.
ಹ್ಮ್
Very strong, we have a very strong army. ಅದರಲ್ಲಿ ಇರೋ ಆರ್ಮಿಯಲ್ಲಿ ಇರೋರೆಲ್ಲ ಯುವ ಜನತೆ.
ಅಲ್ಲ, ಎಲೆಕ್ಷನ್ ಬಂತು ಅಂದ್ರೆ ಲಿಂಗಾಯತ್ ವೋಟ್ ಎಷ್ಟಿದೆ, ಒಕ್ಕಲಿಗ ವೋಟ್ ಎಷ್ಟಿದೆ, ದಲಿತರದ ವೋಟ್ ಎಷ್ಟಿದೆ ಅಂತ ಲೆಕ್ಕ ಹಾಕ್ತಾರೆ. ನಮ್ಮ ಸರ್ಕಾರ ಲೆಕ್ಕ ಹಾಕ್ಲಿ, ಯಾರ್ಯಾರು ಆರ್ಮಿಗೆ ಜಾಯ್ನ್ ಆಗ್ಬೇಕು ಅನ್ನೋ ಮನಸ್ಥಿತಿಲಿ ಇದಾರೆ, ಯಾರ್ಯಾರು ಇಂಟೆನ್ಷನ್ ಇದೆ ಲೆಕ್ಕ ಹಾಕ್ಲಿ.
ಯಾಕಂದ್ರೆ ಯಾಕಂದ್ರೆ ಇದು
ಕೇಳೋಣ, ನಾವು ಸಿದ್ದರಾಮಯ್ಯ ಅವ್ರನ್ನೇ ಕೇಳೋಣ, ಸರ್ ನಮ್ಮ ರಾಜ್ಯದಲ್ಲಿ ಎಷ್ಟು ಜನ ಆರ್ಮಿ ಕಡೆ ಇಂಟ್ರೆಸ್ಟೆಡ್ ಇದ್ದಾರೆ ಅಂತ. ಉತ್ತರ ಇಲ್ಲ ಅವ್ರ ಹತ್ರ. ಯಾಕಂದ್ರೆ ಅವ್ರಿಗೆ ಈಗ ಕೇಳಿ ಒಕ್ಕಲಿಗ ಸಮುದಾಯದವ್ರು ಎಷ್ಟು ಜನ ಇದ್ದಾರೆ ಸರ್ ಅಂತ ಪಕ್ಕಾ ಲೆಕ್ಕ ಕೊಡ್ತಾರ ಅವ್ರು, ಪಕ್ಕಾ ಲೆಕ್ಕ ಕೊಡ್ತಾರೆ.
ಅಂಕಿ ಅಂಶ ಕೊಡ್ಬೋದು ಬಹುಶಃ.
ಸ್ವಲ್ಪ ಜಾಸ್ತಿನೇ ಕೊಡ್ತಾರೆ.
ಹಾ, ಕೇಳಿ
ಇನ್ನೊಂದು
ಯಾಕಂದ್ರೆ ಇದೆಲ್ಲ ನಾವು ಕೇಳಬಾರ್ದು, ನಾವು ಕೇಳಿ ಮಾಡಿಸ್ಕೊಳೋ ಇದು.
ಆಯಾ ಸಮುದಾಯದ ಕೇಳಿ. ಹೌದು ಹೌದು.
ನೀವು ಹೆಸರಿಡಿ, ನಾವು ಹೋರಾಟ ಮಾಡಿ.
ಒಂದು ಯಾದವ್ ಅವರು ಒಂದ್ ಮಾತು ಹೇಳಿದ್ರು, ಕಮ್ ಜಾಯಿನ್ ಆರ್ಮಿ ಅನ್ನುವಂಥದ್ದು ಈ ವಿಚಾರ ನಿರಂಜನ್ ಅವ್ರಿಗಿತ್ತು ಅಂತ.
ಹಾ, ಮತ್ತೆ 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 ಪ್ರತಿಯೊಬ್ರು ನೋಡಿ, ಅವ್ರ ಜೊತೆಯಲ್ಲಿ ಕೆಲಸ ಮಾಡಿದಂತ ಒಬ್ಬ ಡ್ರೈವರ್ ಕೂಡ ಹತ್ಕೊಂಡು ಇವತ್ತು ಹೇಳ್ತಾರೆ ಅಂದ್ರೆ ಮಿಸ್ ಮಾಡ್ಕೊಂತಿದ್ದಾರೆ ಅಂತರ ಆಫೀಸರು ಅಂತ.
ಹಾ, ಹೌದು ಹೌದು.
Because Niranjan ಅಲ್ಲಿ ಆ ಕ್ರೆಡಿಬಿಲಿಟಿ ಇತ್ತು, ಆ ಇದಿತ್ತು, ಕಿಚ್ಚಿತ್ತು. ಇಲ್ಲ ನಾನು ಒಬ್ಬ ಆರ್ಮಿ ಆಫೀಸರ್, ನಾನು ದೇಶಕ್ಕೋಸ್ಕರ ನಾನು ಏನೋ ಒಂದು ಮಾಡ್ತೀನಿ ಅನ್ನೋದಿತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಇಷ್ಟು ಬೇಗ ನಿರಂಜನ್ನ ಕಳ್ಕೊಂತೀವಿ ಅಂತ ನಮಗಂತೂ ಗೊತ್ತಿರಲಿಲ್ಲ.
ಹೌದು ಹೌದು.
ಆತ ದೇಶಕ್ಕೋಸ್ಕರ ಹುತಾತ್ಮರಾಗಿದ್ದಾರೆ. ದೊಡ್ಡ ಸ್ಯಾಕ್ರಿಫೈಸ್ ಅದು. ಸ್ಯಾಕ್ರಿಫೈಸ್ಗಿನ್ನ ದೊಡ್ಡ ಪದ ನಮಗಂತೂ ಗೊತ್ತಿಲ್ಲ.
ಹ್ಮ್
ಯಾಕಂದ್ರೆ ಬೇರೆ ಯಾವ ಸರ್ವಿಸಲ್ಲೂ ಸ್ಯಾಕ್ರಿಫೈಸ್ ಇಲ್ಲ.
ಇವ್ರಿಗೆ ಇನ್ನ ಇವ್ರಿಗೆ ಅರ್ಥ ಆಗಿಲ್ಲ. ಇವ್ರಂತೂ ಇವ್ರ ಮನೆಗಳವ್ರನ್ನ ಕಳ್ಸಲ್ಲ, ಕಳ್ಸಿರೋ ತಂದೆ ತಾಯಿಗೆ ಯಾಕೆ ನೋವು ಕೊಡ್ತಾ ಇದ್ದೀರಾ ನೀವು?
ಹ್ಮ್ ಹೌದು ಹೌದು ನೀವು
ನಿಮ್ಮ ಮಗನ ಹೆಸರು ಇಡಬಾರ್ದು ಅಂತ ಯಾರೋ ಪತ್ರ ಕೊಡ್ತಾರೆ ಅಂದಾಗ ತಂದೆ ತಾಯಿಗೆ ಎಷ್ಟು ನೋವು ಆಗ್ತಾ ಇರುತ್ತೆ.
ಹ್ಮ್
ಎಪ್ಪತ್ನಾಲ್ಕು ವರ್ಷ ಅವ್ರ ತಂದೆಗೆ ವಯಸ್ಸು.
ಹೌದು, ನೀವು ನಿಮ್ಮ ಕಡೆಯಿಂದ ಏನ್ ಮಾಡ್ಬೇಕು ಆ ಎಲ್ಲ ಪ್ರಯತ್ನ ಮಾಡಿದ್ದೀರಿ. ಸರ್ ಕೂಡ ಹೇಳಿದ್ರು, ಕರ್ನಲ್ ಶ್ರೀಧರ್ ಅವರು, ನಮ್ಮ ಕಡೆಯಿಂದ ಏನಾಗಬೇಕು ನಾನು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೀನಿ ಅಂತ.
ಖಂಡಿತ ಖಂಡಿತ
ಜೊತೆಗೆ ಸಾಮಾಜಿಕ ಹೋರಾಟಗಾರರು ಇದ್ದಾರೆ. ಈಶ್ವರಪ್ಪನವರು ಕೂಡ ಒಂದ್ ಮಾತು ಹೇಳಿದ್ರು, ನಾನು ಇದನ್ನ ಪ್ರಸ್ತಾಪ ಮಾಡ್ತೀನಿ ಅಂತ. ಹೇಗೂ ಅಧಿವೇಶನ ನಡೀತಾ ಇದೆ, ಸದನದಲ್ಲಿ ಈ ವಿಚಾರ ಪ್ರಸ್ತಾಪ ಆದ್ರೆ ನೋಡೋಣ ಸರ್ಕಾರದಿಂದ ಏನ್ ಉತ್ತರ ಬರುತ್ತೆ ಅಂತ.
ಖಂಡಿತ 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 ಖಂಡಿತ.
ಅಂಡ್ ಒನ್ ಮೋರ್ ಥಿಂಗ್ ಅಂತ ಅಂದ್ರೆ, ನಾವು ಕೂಡ ಈ ವಿಚಾರಕ್ಕೆ ಯಾವತ್ತೂ ಬೆಂಬಲವಾಗಿ ನಿಲ್ತೀವಿ ಅಂತ. ಸಿ ಟಿ ರವಿ ಅವರು ಒಂದ್ ಮಾತು ಹೇಳಿದ್ರು, ನಿಮ್ಮ ಉದ್ದೇಶ ಏನೋ ನಮಗ್ ಗೊತ್ತಿಲ್ಲ ಅಂತ. ನಮ್ಮ ಮತ್ತೆ ಮತ್ತೆ ಸಿ ಟಿ ರವಿ ಅವ್ರಿಗೂ ಕೂಡ ಅದೇ ವಿಚಾರವನ್ನ ಸ್ಪಷ್ಟಪಡಿಸ್ತಾ ಇರೋದು, ನಮ್ಮ ಉದ್ದೇಶ ಇಷ್ಟೇ, ನಾವ್ ಯಾವುದೇ ಅಡ್ಡದಾರಿಗಳನ್ನ ಇಲ್ಲಿ ಹಾಕೊಂಡಿಲ್ಲ, ನಮ್ಮ ಉದ್ದೇಶ ಒಂದೇ, ಅದು ನೇರವಾದಂತಹ ಉದ್ದೇಶ. ಕರ್ನಲ್ ನಿರಂಜನ್ ಅವರ ಹೆಸರನ್ನ ದೊಡ್ಡ ಬೊಮ್ಮಸಂದ್ರದ ಯಾವ ರಸ್ತೆಗೆ ಇಡ್ತೀನಿ ಅನ್ನುವಂತಹ ಮಾತನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರು. ಕೃಷ್ಣ ಬೈರೇಗೌಡರು ಕೂಡ ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ರು. ಅವ್ರು ನಿಮ್ಗೆ ಎಂತದ್ದೇ ಸ್ನೇಹಿತರಾಗಿರ್ಬೋದು ಗೊತ್ತಿಲ್ಲ ನಮ್ಗೆ, ಆದ್ರೆ ನಾವು ಕೇಳ್ತಾ ಇರೋದು ಅವ್ರು ಏನ್ ಮಾತನ್ನ ಕೊಟ್ಟಿದ್ರು ಅದನ್ನ ಅವರು ಈಡೇರಿಸ್ಲಿ. ಈ ಮೂಲಕ ಆ ಯೋಧನಿಗೆ ಏನು ಗೌರವ ಸಲ್ಲಬೇಕು ಆ ಗೌರವ ಸಲ್ಲಿಕೆ ಆಗ್ಲಿ ಅಂತ. Thank you so much sir, ಇವತ್ತಿನ ಚರ್ಚೆಯಲ್ಲಿ ಭಾಗಿಯಾಗಿದ್ರಿ. Thank you so much sir. Yes ವೀಕ್ಷಕರೇ, ದೇಶ ಕಾಯುವಂತಹ ಯೋಧ ಅಂದಾಗ ಅವರಿಗೆ ಸಿಗಬೇಕಾದಂತಹ ಗೌರವ ಗೌರವಗಳನ್ನ ನಾವು ಕೊಟ್ಟೆ ಕೊಡ್ತೀವಿ. ಆದ್ರೆ ಸರ್ಕಾರದಿಂದ ಸಿಗಬೇಕಾದಂತಹ ಸೌಲಭ್ಯಗಳು ಅಂತ ಅಂದಾಗ ಅದು ನಿಜಕ್ಕೂ ಕೂಡ ಅವರಿಗೆ ಸಿಗ್ತಾ ಇಲ್ಲ. ಹೀಗಾದ್ರೆ ಹೇಗೆ? ನಮ್ಮ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆಯೇ ಇವೆಲ್ಲದಕ್ಕೂ ಕೂಡ ಕಾರಣ. ಅಲ್ಲಿ ಸಾವಿರಾರು ಜನ ಸೇರಿದ್ರು, ಅಂತಿಮ ದರ್ಶನದ ಸಂದರ್ಭದಲ್ಲಿ ಏನೋ ದೊಡ್ಡ ಸ್ಥಿತಿಯಲ್ಲಿ ಒಂದು ಮಾತು ಅಂದ್ಬಿಟ್ರು, ನಾವು ಈ ರಸ್ತೆಗೆ ಕರ್ನಲ್ ನಿರಂಜನ್ ಅವರ ಹೆಸರನ್ನ ಇಡ್ತೀವಿ ಅನ್ನುವಂತಹ ಮಾತನ್ನ. ಆದ್ರೆ ವಾಪಸ್ ವಿಧಾನಸೌಧಕ್ಕೆ ಬಂದ್ಮೇಲೆ ಅದು ಅವರ ತಲೆಯಿಂದ ಜಾರ್ ಹೋಗಿದ್ಯಾ ಗೊತ್ತಿಲ್ಲ. ನಾವು ಮತ್ತೆ ಮತ್ತೆ ನೆನಪಿಸ್ತಾ ಇದ್ದೀವಿ, ಕರ್ನಲ್ ನಿರಂಜನ್ ಅವರ ಹೆಸರು ದೊಡ್ಡಬೊಮ್ಮಸಂದ್ರ ರಸ್ತೆಗೆ ಅವ್ರು ಯಾವ ರಸ್ತೆಗೆ ಇಡ್ತೀನಿ ಅಂತ ಹೇಳಿದ್ರು ಅದೇ ರಸ್ತೆಗೆ ಅವರು ಇಡೋ ತನಕ ಈ ಹೋರಾಟ ಖಂಡಿತವಾಗ್ಲೂ ನಿಲ್ಲೋದಿಲ್ಲ. ಈಗಾಗಲೇ ಅವರ ಸ್ನೇಹಿತರು ಮತ್ತು ಆ ಒಂದು ಕಮ್ಯುನಿಟಿಯವರು ಕೂಡ ಈ ಒಂದು ವಿಚಾರವನ್ನ ರಾಷ್ಟ್ರಪತಿ ತನಕನೂ ತಗೊಂಡು ಹೋಗಿದ್ದಾರೆ. ಈ ವಿಚಾರವನ್ನ ಹೇಗೋ ಸಾಗ್ ಹಾಕ್ಬಿಡ್ತೀವಿ ಅನ್ನುವಂತಹ ಮನಸ್ಥಿತಿ ನಮ್ಮ ಜನಪ್ರತಿನಿಧಿಗಳಿಗೆ ಏನಿದೆ ಅದು ನಿಜಕ್ಕೂ ಕೂಡ ಸಾಧ್ಯ ಇಲ್ಲ. ನಿಜಕ್ಕೂ ನಮ್ಮ ಜನಪ್ರತಿನಿಧಿಗಳು ಈ ವಿಚಾರದ ಬಗ್ಗೆ ಗಂಭೀರವಾಗಿ ತಗೋಬೇಕಾದಂತಹ ಅನಿವಾರ್ಯತೆ ಇದೇ ಇದೆ. ಯಾಕಂದ್ರೆ ಇದು ದೇಶ ಕಾಯುವ ಯೋಧನ ಬಗೆಗಿನ ವಿಚಾರ. ನಮಸ್ಕಾರ.
ಕಷ್ಟಪಟ್ಟು ದುಡಿದ ಹಣವನ್ನು ಫ್ರೀ ಗಿಫ್ಟ್ಗಾಗಿ ಯಾವುದೋ ಒಂದು ಚಿಟ್ನಲ್ಲಿ ಹಾಕಬಹುದೇ? ಸೇವ್ ಮಾಡ್ತಿದ್ದೀರಾ, ವೇಸ್ಟ್ ಮಾಡ್ತಿದ್ದೀರಾ? ಕಂಪೇರ್ ಮಾಡಿದ್ರೆ ತಾನೇ ಗೊತ್ತಾಗೋದು. ಲಲಿತಾ ಜ್ಯುವೆಲರಿ ಅವರ ಹೊಸ chit scheme. First month instalment ನೀವು ಸಲ್ಲಿಸಬೇಕಾಗಿಲ್ಲ, ನಿಮಗಾಗಿ ನಾವು ಸಲ್ಲಿಸ್ತೇವೆ. ಹಂಡ್ರೆಡ್ ಪರ್ಸೆಂಟ್ ವೇಸ್ಟೇಜ್ ಇಲ್ಲ. ಇದು ಹೇಗ್ ಪಾಸಿಬಲ್ ಅಂತ ಯೋಚಿಸ್ತಾ ಇದ್ದೀರಾ? ನಮ್ಮನ್ನ ಈ ಹಂತಕ್ಕೆ ತಂದ ಕಸ್ಟಮರ್ಸ್ಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಎಲ್ಲ ಪಾಸಿಬಲ್.
ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀ ಟಿಎ ನಾರಾಯಣಗೌಡರವರಿಗೆ ಐವತ್ತೊಂದನೇ ವರ್ಷದ ಜನ್ಮದಿನದ ಶುಭಾಶಯಗಳು. ಶುಭ ಕೋರುವವರು ರಾಜ್ಯ ಪದಾಧಿಕಾರಿಗಳು.
ಸೋರಿಯಾಸಿಸ್ನಿಂದ ನೀವು ಬಳಲುತ್ತಿದ್ದೀರಾ? ಥೈರಾಯ್ಡ್ ಸಮಸ್ಯೆಯಿಂದ ನರಳುತ್ತಿದ್ದೀರಾ? ಬಂಜೆತನದ ಬವಣೆ ನಿಮಗೆ ಕಾಡುತ್ತಿದೆಯಾ? ಬೆನ್ನು ನೋವು ಶಮನ ಮಾಡಿಕೊಳ್ಳುವುದು ಹೇಗೆ? ನಿಮ್ಮೆಲ್ಲ ಆರೋಗ್ಯ ಸಮಸ್ಯೆಗಳಿಗೆ ಇಲ್ಲಿದೆ ಪರಿಹಾರ. ವೀಕ್ಷಿಸಿ ಡಾಕ್ಟರ್ ಸಮಯ ಪ್ರತಿದಿನ ಮಧ್ಯಾಹ್ನ ಒಂದು ಮೂವತ್ತಕ್ಕೆ.
ನಮಸ್ಕಾರ ವೀಕ್ಷಕರೇ, ಕಡಿಮೆ ದರದಲ್ಲಿ ಅತ್ಯುತ್ತಮ ಮಟ್ಟದ ಎಲ್ಲಾ ಸೌಲಭ್ಯಗಳನ್ನು ಹೊಂದಿರುವ ವಸತಿ ಯೋಜನೆಯನ್ನು ನಿರ್ಮಿಸಿ ಎಲ್ಲಾ ವರ್ಗದ ಜನರಿಗೂ ತಲುಪಬೇಕೆಂಬ ಉದ್ದೇಶದಿಂದ ರಿಯಾಲಿಟಿ ಕ್ಷೇತ್ರಕ್ಕೆ ಪ್ರವೇಶಿಸಿ ಬಹಳ ಕಡಿಮೆ ಸಮಯದಲ್ಲಿ ತನ್ನ ಆಕರ್ಷಕ ಯೋಜನೆಗಳಿಂದ ಜನರ ಮನಸ್ಸನ್ನು ಗೆದ್ದಿದೆ ಈ ಆಸ್ಥಾ ಪ್ರಾಪರ್ಟೀಸ್.
ಸಾಯಿ ಗೋಲ್ಡನ್ ಆರ್ಚಿಡ್ ಯೋಜನೆಯು ಡಿಸಿ ಕನ್ವರ್ಷನ್ ಮತ್ತು ಡಿಟಿಸಿಪಿ ಅಪ್ರೂವ್ಡ್ ಆಗಿದ್ದು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೇವಲ ಮೂವತ್ತು ನಿಮಿಷಗಳ ಅಂತರವಿದ್ದು ಎನ್ಎಚ್ ಸೆವೆನ್ ಹೈದರಾಬಾದ್ ಹೈವೇಗೆ ಹೊಂದಿಕೊಂಡಿದೆ. ಸಾಯಿ ಗೋಲ್ಡನ್ ಆರ್ಚಿಡ್ ಸುತ್ತಮುತ್ತಲ ಬೆಳವಣಿಗೆ ಬಗ್ಗೆ ಹೇಳಬೇಕು ಅಂದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. ಮೊದಲಿಗೆ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, Jain temple, Nandi Hills, Nagarjuna engineering college, Sathya Sai institute, Karnataka Nandini milk dairy, V T U university, Shashib engineering, ISRO guest house, Chikkaballapur railway station, R O ಮತ್ತು ಡಿಸಿ ಆಫೀಸ್. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಸಾಯಿ ಗೋಲ್ಡನ್ ಆರ್ಚಿಡ್ ಅಕ್ಕಪಕ್ಕದಲ್ಲಿ ಎಜುಕೇಶನಲ್ ಹಬ್ ಮತ್ತು ಗ್ರೇಟರ್ bangalore ಆಗ್ತಿದೆ. ಸಾಯಿ ಗೋಲ್ಡನ್ ಆರ್ಚಿಡ್ ಇಂದ ಬೇರೆ ಸ್ಥಳಗಳಿಗೆ ಎಷ್ಟು ದೂರ ಇದೆ ಅಂತ ಕೂಡ ಹೇಳ್ತೀನಿ. ಬೆಂಗಳೂರು ಸೆಂಟ್ರಲ್ನಿಂದ ಎಪ್ಪತ್ತೈದು kilometre, new Bangalore international airport ಇಂದ ಮೂವತ್ತೈದು ಕಿಲೋಮೀಟರ್. ಸಾಯಿ ಗೋಲ್ಡನ್ ಆರ್ಚಿಡ್ ನಲ್ಲಿ ವಿವಿಧ ಅಳತೆಯ ಸೈಟ್ಗಳು ಲಭ್ಯವಿದೆ. Twenty thirty, thirty forty, thirty fifty, forty sixty. ಈ ಪೊಲ್ಯೂಟೆಡ್ ಸಿಟಿಯಲ್ಲಿ ಇದ್ದು ಇದ್ದು ಬೇಜಾರಾಗಿ ಒಂದು ಪ್ರಶಾಂತವಾದ ಜಾಗದಲ್ಲಿ ಸುಂದರವಾದ ಮನೆ ಕಟ್ಟಿಸಿ ವಾಸ ಮಾಡ್ಬೇಕು ಅನ್ನೋ ಆಸೆ ಎಲ್ರಿಗೂ ಇರುತ್ತೆ. ಅಂತವ್ರಿಗೆ ಇದು ಬೆಸ್ಟ್ ಆಪ್ಷನ್.
ಹಲೋ, ನನ್ನ ಹೆಸರು ವಿಷ್ಣುನಾಗ್ ಅಂತ. ನಾವು bangalore ಯಶವಂತಪುರಿಂದ ಬರ್ತಾ ಇದ್ದೀವಿ. ನಾವೊಂದು ಪ್ರೈವೇಟ್ ಕಂಪನಿಲಿ ವರ್ಕ್ ಮಾಡ್ತೀನಿ.
ನನ್ನ ಹೆಸರು ಸವಿತಾ ನಾಗ್ ಅಂತ. ನಮ್ಗೆ ಇಬ್ರು ಹೆಣ್ಮಕ್ಳಿದ್ದಾರೆ. ಸೊ ನಾವು ತುಂಬಾ ದಿವಸದಿಂದ ಸೈಟ್ ತಗೋಬೇಕು ಫ್ಯೂಚರ್ ಪ್ಲಾನ್ಗೋಸ್ಕರ ಅಂತ ನೋಡ್ತಾ ಇದ್ವಿ. ಬಟ್ ಯಾವುದು ಅಷ್ಟು ಸರಿಯಾಗಿ ನಮ್ಗೆ ಗೊತ್ತಾಗಿಲ್ಲ. ಸೊ ಹಾಗಾಗಿ ಇದು ಒಂದು ನ್ಯೂಸ್ ಪೇಪರ್ ಆಡ್ ನಲ್ಲಿ ಆಸ್ತಾ ಪ್ರಾಪರ್ಟೀಸ್ ಬಗ್ಗೆ ನೋಡಿದ್ವಿ. ಸೊ ಅವಾಗಿಂದ ನಮ್ಮ ಮನೆಯವ್ರಿಗೆ ನಾನು ಪೀಡ್ಸಕ್ ಶುರು ಮಾಡಿದೆ, ನೋಡಿ ಫ್ರೀ ವಿಸಿಟ್ ಎಲ್ಲ ಇದೆ, ಸೊ ನೋಡೋಣ ಒಂದ್ಸತಿ ಹೋಗ್ ಬರೋಣ ಅಂತ ತುಂಬಾ ಹೇಳೋಕ್ ಶುರು ಮಾಡಿದ್ಮೇಲೆ ನಾನು ಆ ಪೇಪರ್ ತೋರಿಸ್ದೆ. ಆಮೇಲೆ ಅವ್ರು ನೋಡಿ ಅವರು ಕಾಲ್ ಮಾಡಿದ್ರು.
ಫಸ್ಟ್ ನಾವು ಕಂಪನಿಗೆ ಕಾಲ್ ಮಾಡಿದ್ವಿ. ಅವರು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ ವೀಕೆಂಡ್ಸಲ್ಲಿ ಹೋಗಿ ನೋಡೋಣ ಅಂತ ಹೇಳಿ ನಾವು ಪ್ಲಾನ್ ಮಾಡಿದ್ವಿ. ಸೊ ಹಂಗಾಗಿ ಅವರು ಫ್ರೀ ಸೈಟ್ ವಿಸಿಟ್ಗೂ ಅವರ ರೆಪ್ರೆಸೆಂಟೇಟಿವ್ ಜೊತೆ ಕಳಿಸಿದ್ರು ಇಲ್ಲಿಗೆ. ಸೊ ಬಂದು ನೋಡಿದ್ವಿ, ನಮ್ಗೆ ಫಸ್ಟ್ ಲೊಕೇಶನ್ ನೋಡ್ತಾ ಇದ್ದಂಗೆ ನಮ್ಗೆ ಭಾಳ ಇಷ್ಟ ಆಯಿತು.
ಆಫೀಸ್ಗೂ ಹೋಗಿದ್ವಿ ಒಂದ್ಸರಿ, ಕರ್ಕೊಂಡು ಹೋಗಿದ್ರು. ಸೊ ಅಲ್ಲಿನೂ ಅಷ್ಟೇ, ಆಫೀಸ್ ವಾತಾವರಣನೂ ಅಷ್ಟೇ, ಆಫೀಸ್ ತರ ಇಲ್ಲ, ಮನೆ ವಾತಾವರಣ ತರ, ಫ್ಯಾಮಿಲಿ ಮೆಂಬರ್ಸ್ ತರ ತುಂಬಾ ಹಾಸ್ಪಿಟಾಲಿಟಿ ತೋರಿಸ್ತಾರೆ. ಸೊ ನಾವಿಲ್ಲಿ ಒಂದು ಒಂದು ಅಥವಾ ಎರಡು ಸೈಟ್ ತಗೊಳ್ಳೋಣ ಅಂತ ಒಂದು ಅನ್ಕೊಂಡ್ ಬಂದ್ವಿ. ಈಗ ಇಲ್ಲಿ ಬಂದ್ಮೇಲೆ ಎರಡ್ ಸೈಟ್ ತಗೊಳ್ಳೋಣ ಅಂತ ಅನ್ನಿಸ್ತಾ ಇದೆ.
ಇಲ್ಲಿ ಲೇಔಟ್ ಭಾಳ ಚೆನ್ನಾಗಿದೆ ವಿತ್ ಅಫೋರ್ಡಬಲ್ ಪ್ರೈಸ್. ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ it is very near to the highway. In future it will have a very good appreciation.
ತುಂಬಾ ಜನ ಸೈಟ್ ಎಲ್ಲಿ ತಗೋಬೇಕು ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಅಂಥವ್ರಿಗೆ Aastha Properties best option. So totally we are happy with Aastha.
Sai golden ಆರ್ಚಿಡ್ನಲ್ಲಿ ಸಾಯಿಬಾಬಾ temple, ವಿಶಾಲವಾದ park, twenty four hours water supply, electricity, drainage, wide road, meditation hall, amphitheatre, play ground, jogging track ಮತ್ತು ಎಲ್ಲಾ ಮೂಲಭೂತ ಸೌಕರ್ಯಗಳು ಕ್ಲಿಯರ್ ಟೈಟಲ್ಸ್ ನ ಜೊತೆಗೆ. ದಿನದಿಂದ ದಿನಕ್ಕೆ ಸಿಟಿ ತುಂಬಾ ವೇಗವಾಗಿ ಬೆಳೀತಿದೆ. ಇಂತಹ ಸಮಯದಲ್ಲಿ ಯಾರು ಯಾವುದಕ್ಕೂ ತಡ ಮಾಡಬಾರ್ದು. ನಾಳೆ ಮಾಡೋದನ್ನ ಇವತ್ತೇ ಮಾಡೋದು ಬುದ್ಧಿವಂತರ ಲಕ್ಷಣ. ಸೈಟ್ ಖರೀದಿಸಿ ವಾಸ ಮಾಡೋದಕ್ಕಾದ್ರೂ ಸರಿ, ಅಥವಾ ಒಂದ್ ರೀತಿ ಇನ್ವೆಸ್ಟ್ಮೆಂಟ್ ಅಂತನಾದ್ರೂ ಸರಿ, ನೀವ್ ತಡ ಮಾಡಬೇಡಿ. ಈಗ ಸೈಟ್ ಖರೀದಿ ಮಾಡಿ ನಿಮ್ದೊಂದ್ ಮನೆ ಕಟ್ಸಿ ಕುಟುಂಬ ಸಮೇತ ಆರಾಮಾಗಿ ಜೀವನ ಮಾಡ್ಬೋದು. ಅಥವಾ ಇನ್ವೆಸ್ಟ್ಮೆಂಟ್ ಅಂತ ಮಾಡಿದ್ರು ಮುಂದೆ ಒಂದಿನ ಒಳ್ಳೆ ಬೆಲೆಗೆ ಮಾರಾಟ ಮಾಡ್ಬೋದು.
ನಾನು ಕೋಟೇಶ್ ಗುಪ್ತಾ ಅಂತ ಖಾಸಗಿ ಕಂಪನಿಯಲ್ಲಿ ನಾನು ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಬೆಂಗಳೂರಿನಲ್ಲಿ ಒಂದು ಸೈಟ್ ಮಾಡಬೇಕಂತ ತುಂಬ ದಿನದಿಂದ ಆಸೆ ಇತ್ತು. ಆ ಆಸೆ ನೆರವೇರಿಸ್ಬೇಕಂತ ನಾನು ಎಷ್ಟೋ ಪ್ರಯತ್ನ ಮಾಡ್ತೀನಿ. ಎಲ್ಲಿ ನೋಡಿದ್ರು ಒಂದು ಸರಿಯಾದ ರೀತಿ ಸೈಟ್ಗಳು ಸಿಗ್ತಾ ಇಲ್ಲ, ನಿಖರವಾದ ವಾತಾವರಣ ಸಿಗ್ತಾ ಇಲ್ಲ. ಬೆಂಗಳೂರು ವಾತಾವರಣದಲ್ಲಿ ನೋಡಿದ್ರೆ ಸಾಕಷ್ಟು ಗೊಂದಲದಲ್ಲಿ ಸಾಕಾಗೋಗಿತ್ತು. ಎಲ್ಲಿ ಸೈಟ್ ನೋಡಿದ್ರು ಆ ರೇಟು ಅದು ನೋಡೋದಕ್ಕೆ ಸಾಕಾಗದೆ ನನ್ನಂಥ ಮಧ್ಯಮ ವರ್ಗದವರಿಗೆ ಅದನ್ನ ಹೇಗೆ ನಾನು ಕಟ್ಸೋಕ್ಕಾಗುತ್ತಿಲ್ಲ ಅಂತ ನಾನು ತುಂಬ ಗೊಂದಲದಲ್ಲಿ ಸಿಕ್ಕಾಕೊಂಡಿದ್ದೆ. ದಾರಿಯಲ್ಲಿ ಬರ್ತವಾಗ ನಾನು ಒಂದು ಅವರು ನಾಮಫಲಕ ನೋಡಿದೆ, ಆಸ್ತಾ ಪ್ರಾಪರ್ಟೀಸ್ ಇದಂತ. ಸೊ ಅದನ್ನ ನೋಡಿದ ಮೇಲೆ ಅವ್ರ ನಂಬರ್ ತೆಗೆದುಕೊಂಡು ನಾನು ಫೋನ್ ಮಾಡಲಾಗಿ ಅವರು ಅವರ ಎಕ್ಸಿಕ್ಯೂಟಿವ್ ಕಳಿಸ್ಕೊಟ್ರು. ಎಕ್ಸಿಕ್ಯೂಟಿವ್ ಕಳಿಸ್ಕೊಟ್ಟು ಅವರು ಸೀದಾ ನನ್ನ ಅವ್ರನ್ನ ತಮ್ಮ ಆಫೀಸಿಗೆ ಕರ್ಕೊಂಡು ಹೋಗಿ ಅದನ್ನ ಎಲ್ಲ ನಿಖರವಾದ ರೀತಿಯನ್ನು ತೋರಿಸಿದ್ರು. ನನಗೆ ಅಲ್ಲಿ ಅದ್ರ ಬಗ್ಗೆ ಆಸಕ್ತಿ ಮೂಡಿತು. ಸರಿ, ನೀವು ಹೇಳಿದ ಮೇಲೆ ಅಂತ ಅಂದ ತಕ್ಷಣ ಅವರು ಒಂದ್ ದಿವಸ ನಿಗದಿಪಡಿಸ್ಬಿಟ್ಟು ಅವ್ರು ನನ್ನನ್ನು ಅವ್ರ ಪ್ರಾಪರ್ಟಿಗೆ ಕರ್ಕೊಂಡು ಹೋದ್ರು. ತೋರಿಸಿದ ಮೇಲೆ ನಾನು ಆ ಜಾಗ ನಾನು ಇಷ್ಟಪಟ್ಟೆ. ಇಷ್ಟಪಟ್ಟ ನಂತರ ನನ್ನ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಬಂದು ನೋಡಿದಾಗ ಅವರೆಲ್ಲ ಇಷ್ಟಪಟ್ಟ ನಂತರ ನಾನು ಇಲ್ಲಿ ಸೈಟ್ ತಗೊಳೋದಕ್ಕೆ ನಾನು ಇಲ್ಲಿ ಬುಕ್ ಮಾಡಿದೆ. ನನ್ನ ಈ ಮಧ್ಯಮ ವರ್ಗದವರಿಗೆ ಒಂದು ನಿಖರವಾದ ಜಾಗ ಅಂತ ಅನಿಸ್ಕೊಂಡು ಒಂದು ಶುದ್ಧವಾದ ಗಾಳಿ. ಬೆಂಗಳೂರಿನಲ್ಲಿ ನಾವು ಈ ಏನಂದ್ರೆ ಈ ಹೊಗೆ, ಧೂಳು, ಈ ಟ್ರಾಫಿಕ್ ನಡುವೆ, ಈ ಫಾರ್ ಎಕ್ಸಾಂಪಲ್ ನಮ್ಮನೆಯಿಂದ ಮೆಜೆಸ್ಟಿಕ್ ಹೋಗ್ಬೇಕಂದ್ರೆ ಮಿನಿಮಮ್ ಎರಡು ತಾಸು ಬೇಕಾಗತ್ತೆ. ನಮ್ಮನೆಯಿಂದ ಇಲ್ಲಿ ಬರೋಕೆ ಕೇವಲ ನಾನು ಒನ್ ಅವರಲ್ಲಿ ಬಂದ್ಬಿಟ್ಟೆ. ನನ್ನ ಮುಂದಿನ ಜೀವನವನ್ನ ಇಲ್ಲಿ ಒಂದು ಮನೆ ಕಟ್ಟಿಸ್ಕೊಂಡು ಸುಂದರವಾಗಿ ಬದುಕನ್ನು ಕಾಣ್ಬೇಕಂತ ನಾನು ನಿರ್ಧಾರ ಮಾಡಿದ್ದೀನಿ.
ಸಾಯಿ ಗೋಲ್ಡನ್ ಆರ್ಚಿಡ್ ನಲ್ಲಿ ಸೈಟ್ಗಳು ಪ್ರತಿ ಚದರ ಅಡಿಗೆ ಕೇವಲ ಮುನ್ನೂರ ಅರವತ್ತೊಂಬತ್ತು ರೂಪಾಯಿ ಮಾತ್ರ. ಹಾ, ಮತ್ತೊಂದು ಆಫರ್ ಕೂಡ ಇದೆ. ಕೇವಲ ಐದು ಸಾವಿರ ರೂಪಾಯಿಯನ್ನು ಪಾವತಿಸಿ ಸೈಟ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಉಳಿದ ಹಣ ಬಡ್ಡಿ ರಹಿತ ಕಂತುಗಳಲ್ಲಿ ಪಾವತಿಸಬಹುದು. ಹಾಗೆ ಆಪಲ್ ನೆಸ್ಟ್ ಪ್ರಾಪರ್ಟೀಸ್ ಚಿಕ್ಕಬಳ್ಳಾಪುರದಲ್ಲಿ ಪ್ರಾರಂಭವಾಗಿದ್ದು ಸೈಟ್ಗಳು ಪ್ರತಿ ಚದುರ ಅಡಿಗೆ ಕೇವಲ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಮಾತ್ರ. ವಿವಿಧ ಆಯ್ಕೆಗಳು ಮತ್ತು ಕಡಿಮೆ ಬೆಲೆ ಒಂದೇ ಸೂರಿನಡಿ. ಹಾಗಾದ್ರೆ ತಡ ಯಾಕೆ? ಈ ಕೂಡಲೇ ನಮ್ಮ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ಉಚಿತ ಸೈಟ್ ವಿಸಿಟ್ ವ್ಯವಸ್ಥೆ ಕೂಡ ಇದೆ. ಸೈಟ್ ನಿಮಗಿಷ್ಟ ಆದಲ್ಲಿ ನಿಮಗಿಷ್ಟವಾದ ದಿಕ್ಕಲ್ಲಿ ಸೈಟ್ನ ಕಾದಿರಿಸಿಕೊಳ್ಬಹುದು. ನಮಸ್ಕಾರ ವೀಕ್ಷಕರೇ, ಆಸಾ ಪ್ರಾಪರ್ಟೀಸ್ ನ ಮತ್ತೊಂದು ಮಹತ್ವವಾದ ಯೋಜನೆ ಲಕ್ಷ್ಮಿ ರೆಸಿಡೆನ್ಸಿ. ಇದು ಮೈಸೂರು ರಸ್ತೆಯ ಚಂದ್ರಪ್ಪ ಸರ್ಕಲ್ ನಲ್ಲಿ ಇಪ್ಪತ್ತು ಎಕರೆ ಪ್ರದೇಶದಲ್ಲಿದೆ. ಬಿಎಂಆರ್ಡಿಎ ಅಪ್ರೂವ್ಡ್ ಆಗಿರುವ ಈ ಬಡಾವಣೆ ಸಂಪೂರ್ಣವಾಗಿ ಅಭಿವೃದ್ಧಿಗೊಂಡಿದ್ದು ಸೈಟ್ಗಳು ರಿಜಿಸ್ಟ್ರೇಷನ್ಗೆ ಸಿದ್ಧವಾಗಿದೆ. ಲಕ್ಷ್ಮಿ ರೆಸಿಡೆನ್ಸಿಯು ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಸಮೀಪವಾಗಿದ್ದು ಬೆಂಗಳೂರು ಮತ್ತು ಮೈಸೂರು ಸ್ಟೇಟ್ ಹೈವೇ ಈಗ ನ್ಯಾಷನಲ್ ಹೈವೇ ಆಗಿದೆ.
ಲಕ್ಷ್ಮಿ ರೆಸಿಡೆನ್ಸಿಯ ಸುತ್ತಮುತ್ತಲ ಬೆಳವಣಿಗೆಗಳ ಬಗ್ಗೆ ಹೇಳಬೇಕು ಅಂದ್ರೆ ಒಂದು ದೊಡ್ಡ ಲಿಸ್ಟೇ ಇದೆ. Bangalore University, R V College, Kengeri satellite tower, Kengeri metro station, NICE junction, Rajarajeshwari medical and engineering dental hospital, Don Bosco engineering college ಮತ್ತು ಪ್ರಜಾವಾಣಿ ನ್ಯೂಸ್ ಪೇಪರ್. ಮಕ್ಕಳ ಎಂಟರ್ಟೈನ್ಮೆಂಟ್ಗೆ Big Banyan Tree, Wonderla, innovative film city, Rupees restaurant ಮತ್ತು ಜಾನಪದ ಲೋಕ, ಹೀಗೆ ಹಲವಾರು ತಾಣಗಳಿವೆ. ಲಕ್ಷ್ಮಿ ರೆಸಿಡೆನ್ಸಿಯಿಂದ ಬೇರೆ ಸ್ಥಳಗಳಿಗೆ ಎಷ್ಟು ನಿಮಿಷದಲ್ಲಿ ಹೋಗ್ಬೋದು ಅಂತ ಕೂಡ ನಾ ಹೇಳ್ತೀನಿ ನಿಮಗೆ. ರಾಜರಾಜೇಶ್ವರಿ ನಗರ್ ಆರ್ಚ್ ನಿಂದ twenty minutes, Kengeri metro station ನಿಂದ just fifteen minutes, NICE junction ನಿಂದ just twelve minutes, Rajarajeshwari engineering college and hospital ನಿಂದ ಜಸ್ಟ್ ಟೆನ್ ಮಿನಿಟ್ಸ್ ಡ್ರೈವ್. ಹಾಗೆ ಇದರ connectivity Magadi road, Tumakuru road, electronic city ರೋಡ್ಗಳಿಂದ ಕೂಡ ಈ ಸ್ಥಳಕ್ಕೆ ತಲುಪಬಹುದು. ಆಸಾ ಪ್ರಾಪರ್ಟೀಸ್ ನ ಲಕ್ಷ್ಮಿ ರೆಸಿಡೆನ್ಷಿಯಲ್ ಅಲ್ಲಿ ವಿವಿಧ ಅಳತೆಯ ಸೈಟ್ಗಳು ಲಭ್ಯವಿದ್ದು ಟ್ವೆಂಟಿ ಫೋರ್ ಅವರ್ಸ್ ವಾಟರ್, ಎಲೆಕ್ಟ್ರಿಸಿಟಿಯನ್ನು ಒದಗಿಸಲಾಗಿದೆ. ಹಾಗೆ grand entrance arch, park, street light, footpath, rain water harvesting, rain water drains, thirty feet road ಮತ್ತು ಎಲ್ಲಾ ನ್ಯಾಷನಲೈಸ್ಡ್ ಬ್ಯಾಂಕ್ಗಳಿಂದ ಲೋನ್ ಲಭ್ಯವಿದೆ. ಒಂದು ತುಂಬು ಕುಟುಂಬ ವಾಸಿಸಲು ಏನೇನ್ ಸೌಕರ್ಯಗಳು ಬೇಕಾಗಿದೆಯೋ ಅದನ್ನೆಲ್ಲ ಒದಗಿಸಲಾಗಿದೆ. ಆಸಾ ಪ್ರಾಪರ್ಟೀಸ್ ನಲ್ಲಿ ಬಹಳಷ್ಟು ಜನ ಸೈಟ್ ನ ಬುಕ್ ಮಾಡ್ಕೊಂಡಿದ್ದಾರೆ, ರಿಜಿಸ್ಟರ್ ಕೂಡ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ದಂಪತಿಗಳು ನಮ್ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ಗೌರಮ್ಮ.
ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಮಯ್ಯ ಅಂದ್ಬಿಟ್ಟು.
ನೀವೇನ್ ಮಾಡ್ತಾ ಇರೋದು?
ನಾನು ಚೋಳೂರುಪಾಳ್ಯದಲ್ಲಿ ಒಂದು ಪ್ರಾವಿಷನ್ ಸ್ಟೋರ್ಗಳು ಅಲ್ಲಿ ವಾಸವಾಗಿದ್ದೀನಿ.
ನಿಮ್ಗೆ ಈ ಆಸಾ ಪ್ರಾಪರ್ಟೀಸ್ ಬಗ್ಗೆ ಹೇಗ್ ವಿಷಯ ಗೊತ್ತಾಯ್ತು ಸರ್?
ನನಗೆ ಪೇಪರಲ್ಲಿ ನೋಡಿ ಆಸ್ಥಾ ಪ್ರಾಪರ್ಟಿಯವ್ರ ಹತ್ರ ಹೋಗಿ ನಾನು ವಿಚಾರಿಸಿ ಅವರು ಇಲ್ಲಿ ಕರ್ಕೊಂಬಂದು ನೋಡಿಸ್ರು. ನನಗೆ ಭಾಳ ತುಂಬ ಹಿಡಿಸ್ತು. ಇಲ್ಲಿ ಇಲ್ಲಿ ಸುತ್ತಮುತ್ತ ನೋಡಿದೆ, ಇಲ್ಲಿ ಇಲ್ಲಿ ಬಸ್ ಅನುಕೂಲ ಇದೆ, ಪೆಟ್ರೋಲ್ ಬ್ಯಾಂಕ್ ಇದೆ, ಬ್ಯಾಂಕ್ ಇದೆ, ಇಲ್ಲಿ ವಾಸ ಮಾಡ್ಬೋದು.
ಹ್ಮ್
ಸ ಆದಷ್ಟು ಸ್ವಲ್ಪ ಜಲ್ದಿ ಒಂದು ಮನೆ ಕಟ್ಟಬೇಕು ಅಂತ ಒಂದು ತೀರ್ಮಾನ ತಗೊಂಡಿದ್ದೀನಿ. ಇಲ್ಲಿ ಮನೆ ಕಟ್ಕೊಂಬರೋರಿಗೆ ತುಂಬ ಅನುಕೂಲ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಬಜೆಟ್ಗೆ ಸೂಟ್ ಆಗುವಂತಹ ಸೈಟ್ಗಳು ನಮ್ಮ ಆಸಾ ಪ್ರಾಪರ್ಟೀಸ್ ನಲ್ಲಿ ಸಿಗತ್ತೆ. ಬೆಂಗಳೂರಿನಲ್ಲಿ ಸೈಟ್ ತಗೋಬೇಕು ಅಂತಿರೋರ್ಗೆ ಇದೊಂದು ಒಳ್ಳೆ ಸದಾವಕಾಶ. ಹಾಗಾದ್ರೆ ಯಾಕೆ ತಡ ಮಾಡ್ತಿದ್ದೀರಾ? ಈಗ್ಲೇ ನಮ್ಮ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ. ನಮ್ಮಲ್ಲಿ ಫ್ರೀ ಸೈಟ್ ವಿಸಿಟ್ ವ್ಯವಸ್ಥೆ ಇರೋದ್ರಿಂದ ನಿಮಗೆ ಅನುಕೂಲ ಆಗಿರೋ ದಿನನೇ ಬಂದು ಸೈಟ್ ನೋಡಬಹುದು.
ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಅಂಕ ಪಡೆದ ವಿದ್ಯಾರ್ಥಿ.